ವೈದೇಹಿ ಹಾಸ್ಪಿಟಲ್ನಿಂದ ನಮ್ಮ ರಿಪೋರ್ಟರ್ ಮಾರುತೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಫೋರ್ ಕನ್ಫರ್ಮ್ಡ್ ಡೆತ್ತು ವೈದೇಹಿ ಹಾಸ್ಪಿಟಲ್ನಲ್ಲಿ. ಅಡ್ಮಿಟ್ ಆಗಿರುವ ಗಾಯಾಳುಗಳ ಪೈಕಿ ಯಾರ ಪರಿಸ್ಥಿತಿಯೂ ಚಿಂತಾಜನಕ ಇಲ್ಲ. This is the update ಅಲ್ವಾ?
ಅಜಿತ್, ಹೌದು, ಈಗ ವೈದೇಹಿ ಆಸ್ಪತ್ರೆಯ ವೈದ್ಯರು ಅದನ್ನ ಖಚಿತಪಡಿಸಿದ್ದಾರೆ. ಹದಿನಾರು ಜನರ ಈಗ ಆಸ್ಪತ್ರೆಯಲ್ಲಿ ಇರುವಂತದ್ದು, ಅದರಲ್ಲಿ ನಾಲ್ಕು ಜನ ಬ್ರಾಡ್ ಡೆಡ್ ಅನ್ನುವಂತ ಮಾಹಿತಿಯನ್ನು ಕೊಟ್ಟರು. ಅಂದ್ರೆ ಅಲ್ಲಿಂದ ಕರ್ಕೊಂಡು ಬರುವಾಗಲೇ ಅವರ ಜೀವ ಹೋಗಿತ್ತು ಅನ್ನೋದರ ಕುರಿತಾಗಿ ಖಚಿತಪಡಿಸಿದ್ದಾರೆ ಮತ್ತು ಅವರ ಸಾವಿಗೆ ಉಸಿರಾಟದ ಸಮಸ್ಯೆಯೇ ಕಾರಣ ಅನ್ನೋದನ್ನು ಕೂಡ ವೈದ್ಯರು ಖಚಿತಪಡಿಸಿದ್ದಾರೆ. ಸೊ ಈಗ ಅವರ ಕುಟುಂಬಸ್ಥರಿಗೆ ಮಾಹಿತಿ ನೀಡುವಂತ ಕೆಲಸ ಆಗ್ತಾ ಇದೆ. ಹದಿನಾರು ಜನರನ್ನ ಏನಿಲ್ಲಿ ಕರ್ಕೊಂಡು ಬರಲಾಗಿತ್ತು, ಅದರಲ್ಲಿ ಹನ್ನೆರಡು ಜನರಿಗೆ ಈಗ ಚಿಕಿತ್ಸೆ ನಡೀತಾ ಇದೆ. ಅವ್ರು ಯಾರಿಗೂ ಯಾವುದೇ ರೀತಿಯಾದಂತಹ ಗಂಭೀರವಾದಂತಹ ಸಮಸ್ಯೆಗಳಿಲ್ಲ, ಸಣ್ಣ ಪುಟ್ಟ ಇಂಜುರೀಸ್ಗಳಾಗಿದೆ ಅನ್ನುವಂತ ಮಾಹಿತಿಯನ್ನ ವೈದ್ಯರು ಖಚಿತಪಡಿಸಿದ್ದಾರೆ. ಈಗ ಬೌರಿಂಗ್ ಆಸ್ಪತ್ರೆಯಿಂದ ಮುಖ್ಯಮಂತ್ರಿಗಳು ನೇರವಾಗಿ ಈಗ ವೈದೇಹಿ ಆಸ್ಪತ್ರೆಗೆ ಬರ್ತಾ ಇದ್ದಾರೆ. ಇಲ್ಲಿ ಗಾಯಾಳುಗಳನ್ನ ಮತ್ತು ವಿಚಾರಿಸಿದ್ದಾರೆ.
ಸೊ ನಾಲ್ಕು ಜನರ ಪೈಕಿ ಮೂವರು ಯುವಕರಿದ್ದಾರೆ, ಒಬ್ರು ಮಹಿಳೆ ಕೂಡ ಮೃತಪಟ್ಟಿದ್ದಾರೆ. ಮಹಿಳೆ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಅನ್ನುವಂತ ಮಾಹಿತಿ ಇದೆ. ಮೂರು ಜನ ಯುವಕರಲ್ಲಿ ಒಬ್ಬರು ಇಂಜಿನಿಯರಿಂಗ್ ಸ್ಟೂಡೆಂಟ್ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನಿಬ್ಬರ ಬಗ್ಗೆ ಇನ್ನೂ ಕೂಡ ಮಾಹಿತಿಗಳು ಲಭ್ಯವಾಗ್ತಾ ಇಲ್ಲ. ಅವರ ಕುಟುಂಬಸ್ಥರಿಗೆ ಮಾಹಿತಿಯನ್ನ ನೀಡುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಅವ್ರನ್ನ ಕರ್ಕೊಂಡು ಬಂದಿರ್ತಕ್ಕಂಥದ್ದು ಅವ್ರ ಸ್ನೇಹಿತರು ಮತ್ತು ಅಲ್ಲಿ ಸ್ಟೇಡಿಯಂನ ಬಳಿ ಇದ್ದಂತ ಸ್ಟಾಫ್ಗಳು ಅವ್ರನ್ನ ಇಲ್ಲಿಗೆ ಕರ್ಕೊಂಡು ಬರುವಂತ ಪ್ರಯತ್ನವನ್ನ ಮಾಡಿದ್ರು. ಹಾಗಾಗಿ ಅವರ ಖಚಿತವಾಗಿ ಅವರ ಫ್ಯಾಮಿಲಿ ಅವ್ರನ್ನ ಸಂಪರ್ಕ ಮಾಡುವಂತ ಪ್ರಯತ್ನ ಸದ್ಯಕ್ಕೆ ನಡೀತಾ ಇದೆ. ಇನ್ನೂ ಕೂಡ ಅವರಿಗೆ ಮಾಹಿತಿ ಬಹುಶಃ
ನಡೀತಾ ಇದೆ. ಇನ್ನೂ ಕೂಡ ಅವರಿಗೆ ಮಾಹಿತಿ ಬಹುಶಃ ತಿಳಿದಿರಲಿಕ್ಕಿಲ್ಲ. ಸಹನಾ ಅಂತಕ್ಕಂಥವರ ಮೃತಪಟ್ಟಿರುವ ಬಗ್ಗೆ ಐಡೆಂಟಿಟಿ ಗೊತ್ತಾಗ್ತಾ ಇದೆ. ಅವರೊಂದು ಬಾಷ್ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿ ಅಷ್ಟೇ ಇಲ್ಲಿಯ ತನಕ ಗೊತ್ತಾಗಿರುವಂತದ್ದು. ಅಜಿತ್, ಈ ದುರಂತದಲ್ಲಿ ನಿಜವಾಗ್ಲೂ ಕೂಡ ಸರಿಯಾದಂತಹ ಮ್ಯಾನೇಜ್ಮೆಂಟ್ ಆಗದೇ ಇರುವ ಕಾರಣಕ್ಕಾಗಿ ಈ ತರದ ಘಟನೆ ಆಗಿದೆ. ಯಾಕಂದ್ರೆ ಉಸಿರಾಟದ ಸಮಸ್ಯೆ ಅಂತ ವೈದ್ಯರು ಖಚಿತಪಡಿಸಿರೋದನ್ನ ನೋಡಿದಾಗ ಅಲ್ಲಿ ಆಗಿರ್ತಕ್ಕಂಥ ತಿಕ್ಕಾಟದ ಪರಿ ತೀವ್ರತೆ ಎಷ್ಟರ ಮಟ್ಟಿಗೆ ಇದೆ ಮತ್ತು ಅದನ್ನ ನಿಭಾಯಿಸುವಲ್ಲಿ ಸ್ಟಾಫ್ಗಳಿರ್ಬೋದು, ಪೊಲೀಸ್ ಸಿಬ್ಬಂದಿಗಳಿರ್ಬೋದು, ಅದನ್ನ ಸರಿಯಾಗಿ ನಿಭಾಯಿಸಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದನ್ನು ಕೂಡ ಅವ್ರನ್ನ ಕರೆತರುವಂತ ಸಂದರ್ಭದಲ್ಲಿ ಅವರು ಮೃತಪಟ್ಟಿದ್ರು ಖಚಿತಪಡಿಸಿರೋದನ್ನ ಗಮನಿಸಿದಾಗ ಅದರ ತೀವ್ರತೆ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು ಅಜಿತ್.
ನಾನು ಆವಾಗಿಂದ ಇನ್ಪುಟ್ ಕೇಳ್ತಾ ಇದ್ದೆ, ವೈದೇಹಿ ಹಾಸ್ಪಿಟ್ಲಿಗೆ ಯಾಕೆ ಇನ್ನೂ ರಿಪೋರ್ಟರ್ ಹೋಗಿಲ್ಲ, ರಿಪೋರ್ಟರ್ ಹೋಗಿಲ್ಲ ಅಂತ.
ಈಗ
ನನಗೆ ಅಪ್ಡೇಟ್ ಬಂತು, ನೀವು ಪ್ರಯತ್ನ ಪಡ್ತಾ ಇದ್ದೀರಿ, ಆಗ್ತಿಲ್ಲ, ರೀಚ್ ಆಗೋದಕ್ಕಾಗ್ತಿಲ್ಲ ಅಂತ. ಎಲ್ಲಿದ್ರಿ, ಎಲ್ಲಿಂದ ಎಲ್ಲಿಗೆ ಹೋಗೋದಕ್ಕೆ ಅಷ್ಟು ಕಷ್ಟ ಆಯಿತು ಮಾರುತೇಶ್? ಹೆಂಗಿತ್ತದು ಪರಿಸ್ಥಿತಿ, ಹೆಂಗಿತ್ತಲ್ಲಿ?
ನಿಜಕ್ಕೂ ಹಾರಿಬಲ್ ಆಗಿತ್ತು. ಬಹುಶಃ ಒಂದು ಸರಿಯಾದಂತ ಪ್ಲಾನ್ ಇಲ್ಲದೆ ಏಕಾಏಕಿ ಈ ಕಾರ್ಯಕ್ರಮಗಳ ಆಯೋಜನೆಯಾಗಿದ್ದು ನಿಜಕ್ಕೂ ಹಾರಿಬಲ್ ಆದಂತ ಪರಿಸ್ಥಿತಿ. ನಾನು ವಿಧಾನಸೌಧ ಮುಂಭಾಗದಲ್ಲಿದ್ದೆ, ಅಲ್ಲಿ ಲೈವ್ ಮುಗಿಸಿ ಇನ್ನೇನು ಆರ್ ಸಿ ಬಿ ಆಟಗಾರರು ವಿಧಾನಸೌಧಕ್ಕೆ ಬರಬೇಕು, ಆ ಪರಿಸ್ಥಿತಿಯಲ್ಲಿ ನಾವು ಅಲ್ಲಿಂದ ಹೊರಗಡೆ ಬರ್ಲಿಕ್ಕೆ ಹತ್ತತ್ರ
ಅಷ್ಟೊತ್ತಿಗೆ ಕಾಲ್ತುಳಿತ ಆಗಿ ಸಾವಾಗಿರ್ತಕ್ಕಂಥ ಮಾಹಿತಿಗಳು ಲಭ್ಯವಾಯಿತು. ನಾವು ಅಲ್ಲಿಂದ ಇಲ್ಲಿಗೆ ಬರೋಷ್ಟಕ್ಕೆ ಹತ್ರ ಒಂದು ಒಂದೂವರೆ ತಾಸು ಸಮಯ ತೆಗೆದುಕೊಂಡಿದೆ. ಅಷ್ಟೊಂದು ಕಂಪ್ಲೀಟ್ ಜಾಮ್ ಆಗಿದೆ, ವೆಹಿಕಲ್ ಮೂವ್ಮೆಂಟ್ ಆಗ್ತಾ ಇಲ್ಲ. ವಿಧಾನಸೌಧಕ್ಕೆ ಬಂದಂತಹ ಜನರು ರಸ್ತೆಗಳಲ್ಲಿ ಹೋಗ್ತಾ ಇದ್ರು, ವೆಹಿಕಲ್ಗಳ ಮೂವ್ಮೆಂಟ್ ಆಗ್ತಾ ಇಲ್ಲ. ಜನ ಎಲ್ಲ ರಸ್ತೆ ಮೇಲೆ ಓಡಾಡ್ತಾ ಇದ್ದಾರೆ, ವೆಹಿಕಲ್ಗಳ ಮೂವ್ಮೆಂಟ್ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ಕಣ್ಣ ಎದುರಿಗೆ ನೋಡಿದ ಹಾಗೆ ಆಂಬ್ಯುಲೆನ್ಸ್ಗಳು ಕೂಡ ಅಲ್ಲಿ ಟ್ರಾಫಿಕ್ ಜಾಮ್ ಅಲ್ಲಿ ಸಿಲ್ಕೊಂಡು ಒದ್ದಾಡ್ತಾ ಇದ್ದಂಥದ್ದು ನೋಡ್ತಾ ಇದ್ವಿ. ಅಷ್ಟು ಆಂಬ್ಯುಲೆನ್ಸ್ ಸೈರನ್ಗಳು ಕೂಡ ಕೇಳ್ತಾ ಇತ್ತು. ಅಂದ್ರೆ ಈ ಕಂಪ್ಲೀಟ್ ಆಗಿ ಡಿಸಾಸ್ಟರ್ ಅಂತಾನೆ ಹೇಳ್ಬೋದು. ಇಡೀ ಕಾರ್ಯಕ್ರಮವನ್ನ ನಿಭಾಯಿಸಿದ ರೀತಿ ಇರ್ಬೋದು, ಅದನ್ನ ಪ್ಲಾನ್ ಮಾಡಿದಂತ ರೀತಿ ಇರ್ಬೋದು. ಯಾಕಂದ್ರೆ ಪರಮೇಶ್ವರ್ ಅವರು ಬೆಳಗ್ಗೆ ಮಾತನಾಡುವಾಗ ಹೇಳ್ತಾ ಇದ್ರು, ವಿಧಾನಸೌಧದ ಮುಂದೆ ಒಂದು ಕಾರ್ಯಕ್ರಮ ಮಾಡ್ಬೇಕಾ, ಸ್ಟೇಡಿಯಂ ಒಳಗ್ ಮಾಡ್ಬೇಕಾ ಅನ್ನುವಂತಹ ಒಂದು ಗೊಂದಲದಲ್ಲಿದ್ದು, ಸ್ಟೇಡಿಯಂ ಅಲ್ಲಿ ಒಂದೇ ಕಾರ್ಯಕ್ರಮ ಮಾಡಿ ಮುಗಿಸಿದ್ರೆ ಬಹುಶಃ ಇಂಥದ್ದೊಂದು ದೊಡ್ಡದಾದ ಟ್ರಾಜಿಕ್ ಇನ್ಸಿಡೆಂಟ್ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ವಾ. ಈಗ ಮತ್ತೆ ವಿಧಾನಸೌಧ ನಾವು ಮೇಲ್ಗಡೆ ಟಾಪ್ ಅಲ್ಲಿ ನಿಂತು ನೋಡುವಾಗ ನಮ್ಗೆ ಸ್ಟೇಡಿಯಂ ಕೂಡ ಕಾಣ್ತಾ ಇತ್ತು, ವಿಧಾನಸೌಧ ಕೂಡ ಕಾಣ್ತಾ ಇತ್ತು. ವಿಧಾನಸೌಧಕ್ಕೆ ಆಟಗಾರರು ಬಂದಿದ್ರು ಕೂಡ ಸ್ಟೇಡಿಯಂನ ಒಳಗೆ ಇನ್ನೂ ಕೂಡ ಖಾಲಿ ಚೇರ್ಗಳು ಕಾಣಿಸ್ತಾ ಇತ್ತು. ಅಂದ್ರೆ ಒಳಗಡೆ ಜನನ್ನ ಬಿಟ್ಟೇ ಇರ್ಲಿಲ್ಲ. ಏಕಾಏಕಿ ಗೇಟ್ ಓಪನ್ ಮಾಡಿದ್ರ ಪರಿಣಾಮವಾಗಿ ಜನ ನುಗ್ಗಿದ್ರು. ಅಲ್ಲಿನ ಪರಿಸ್ಥಿತಿಯನ್ನ ನಿಭಾಯಿಸ್ಲಿಕ್ಕೆ ಪೊಲೀಸ್ ಸಿಬ್ಬಂದಿಗಳ ನಿಯೋಜನೆ ಕೂಡ ಅಲ್ಲಿ ಸರಿಯಾಗಿ ಆಗಿರ್ಲಿಲ್ಲ. ಸೊ ಇದೆಲ್ಲದರ ಪರಿಣಾಮವಾಗಿ ಕಾಲ್ ತುಳಿತಾ ಇತ್ತು. ಜನ ಒಟ್ಟಿಗೆ ನುಗ್ಗಿದ ಪರಿಣಾಮವಾಗಿ ಇಂಥ ಘಟನೆ ನಡೀತು. ನಾವು ವಿಧಾನಸೌಧಕ್ಕೆ ಆಟಗಾರರು ಬಂದು ಸ್ಟೇಜ್ ಬಳಿ ಕೂತಿದ್ದಾರೆ, ಈ ಕಡೆ ಸ್ಟೇಡಿಯಂನ ದೃಶ್ಯ ರೆಕಾರ್ಡ್ ಮಾಡ್ತಾ ಇದ್ದೀವಿ, ಅಲ್ಲಿ ಇನ್ನೂ ಕೂಡ ಚೇರ್ಗಳು ಖಾಲಿ ಇತ್ತು. ಅಂದ್ರೆ ಸ್ಟೇಡಿಯಂನ ಒಳಗೆ ಓಪನ್ ಮಾಡಿ ಬಿಟ್ಟಿದ್ದಿದ್ರೆ ರಸ್ತೆಯಲ್ಲಿ ಅಷ್ಟೊಂದು ಪ್ರಮಾಣದ ಜನ ಇರ್ತಿರ್ಲಿಲ್ಲ, ನೂಕು ನುಗ್ಗಲು ಆಗ್ತಾ ಇರ್ಲಿಲ್ಲ, ಎಲ್ಲರೂ ಹೋಗಿ ಸ್ಟೇಡಿಯಂನ ಒಳಗೆ ಕುಳಿತುಕೊಳ್ತಾ ಇದ್ರು. ಸೊ ಅಂತದೊಂದು ಪ್ಲಾನ್ ಕೂಡ ಸ್ಟೇಡಿಯಂನ ಸಿಬ್ಬಂದಿಗಳು ಮಾಡ್ಕೊಳ್ಳಿಲ್ವಾ, ಅಥವಾ ಅದ್ರದ್ದು ಅದ್ರ ಅರಿವಿಗೆ ಬರ್ಲಿಲ್ವಾ? ಅಂದ್ರೆ ಈ ಪ್ರಮಾಣದಲ್ಲಿ ಜನ ಬರ್ತಾರೆ ಅನ್ನುವಂಥದ್ದು ಗೊತ್ತಿತ್ತು. ಯಾಕಂದ್ರೆ ತಡರಾತ್ರಿ ಆದಂತ ಸೆಲೆಬ್ರೇಷನ್ ನೋಡಿದ್ರೆ ರಾತ್ರಿ ಹೊತ್ತು ಎಂ ಜಿ ರೋಡ್ ಇರ್ಬೋದು, ಬೇರೆ ಬೇರೆ ಏರಿಯಾಗಳಲ್ಲಿ ಟ್ರಾಫಿಕ್ ಜಾಮ್ ಆಗುವಂತ ಪರಿಸ್ಥಿತಿ, ಅಭಿಮಾನಿಗಳು ರಸ್ತೆಗಿಳಿದು ಸೆಲೆಬ್ರೇಷನ್ ಮಾಡಿದ್ರು. ಈಗ ಕಪ್ ಹಿಡಿದು ಆಟಗಾರರು ಬರ್ತಾರೆ ಅಂದಾಗ ಅದರ ತೀವ್ರತೆಯನ್ನ ಅರ್ಥ ಮಾಡ್ಕೊಳ್ಬೇಕಾಗಿತ್ತು ಮತ್ತು ಜನರ ಬರುವಿಕೆ ಹೇಗಿರುತ್ತೆ ಅನ್ನೋದನ್ನ ಸರ್ಕಾರ ಬಹುಶಃ ಊಹಿಸ್ಲಿಲ್ಲ ಅಂತ ಕಾಣುತ್ತೆ.
ವಿಧಾನಸೌಧದ ಮುಂದೆ ಮೆಟ್ಲುಗಳ ಮೇಲೆ ಕಾರ್ಯಕ್ರಮ ನಡೀತಲ್ಲ, ಅಲ್ಲಿ ಎಷ್ಟು ಜನ ಇದ್ರು ಒಂದು ಅಂದಾಜು? ನೀವು ಮೇಲೆ ನಿಂತ್ಕೊಂಡು ನೋಡ್ತಿದ್ರಲ್ವಾ, ವಿಧಾನಸೌಧದ ಮೇಲ್ಗಡೆಯಿಂದ ನೋಡ್ತಾ ಇದ್ರಿ?
ಇಲ್ಲ, ವಿಧಾನ ವಿಧಾನಸೌಧದ ಒಳಗಡೆ ಹೆಚ್ಚು ಜನರಿಗೆ ಅವಕಾಶಗಳು ಇರ್ಲಿಲ್ಲ. ಅಲ್ಲಿ ವಿಧಾನಸೌಧದ ಸಿಬ್ಬಂದಿಗಳು ಬಿಟ್ರೆ ಮಾಧ್ಯಮದವರು ಮತ್ತು
ಅಲ್ಲ ಅಲ್ಲ, ನಾನು ನಾನು ಅಲ್ಲಿ ವಿಧಾನಸೌಧದ ಮುಂದ್ಗಡೆ ಡಬಲ್ ರೋಡ್ನಲ್ಲಿ ಸೇರಿದ್ದ ಜನರ ಸಂಖ್ಯೆ ಕೇಳ್ತಾ ಇದ್ದೀನಿ. ನನ್ನ ಅಂದಾಜು ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಇರ್ಬೇಕಲ್ಲಿ.
ಅಲ್ಲಿ ಹತ್ತತ್ರ ಒಂದು ಹತ್ತು ಹದಿನೈದು ಸಾವಿರ ಜನ ಇದ್ದಂಗಿತ್ತು ಅಜಿತ್, ಒಂದು ಹತ್ತು ಹದಿನೈದು ಸಾವಿರ ಜನ ಇದ್ದಂಗಿತ್ತು ಅವತ್ತು. ಅಲ್ಲಿ ಬಸ್ಗಳು ಮೂವ್ಮೆಂಟ್ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಬಸ್ಗಳು ಬಂದ್ರೆ ಬಸ್ಗಳ ಮೇಲೆ ಹತ್ತಿ ಜೈಕಾರ ಕೂಗ್ತಾ ಇದ್ರು. ಅವ್ರನ್ನ ಇಳಿಸುವಂತ ಪ್ರಯತ್ನಕ್ಕೆ ಪೊಲೀಸ್ ಸಿಬ್ಬಂದಿಗಳನ್ನ, ಅಂದ್ರೆ ಅಷ್ಟರ ಮಟ್ಟಿಗೆ ಪೊಲೀಸ್ ಸಿಬ್ಬಂದಿಯ ನಿಯೋಜನೆ ಕೂಡ ಆಗಿರ್ಲಿಲ್ಲ. ಡ್ರೈವರ್ಗಳು ಏನು ಮಾಡದೇ ಇರುವಂತ ಪರಿಸ್ಥಿತಿ. ಗಾಡಿ ಏನಾರ ಮೂವ್ ಮಾಡಿದ್ರೆ ಯಾರಿಗಾರು ತೊಂದರೆ ಆಗ್ಬಿಡ್ಬೋದು, ಗಾಡಿ ತಾಕಿ ಡ್ಯಾಮೇಜ್ ಆಗಿದ್ರೆ ಅದು ಇನ್ನೊಂದು ಸಮಸ್ಯೆ ಆಗ್ಬಿಡ್ಬೋದು ಅನ್ನೋ ಕಾರಣಕ್ಕಾಗಿ ಅವರು B M T C ಬಸ್ಗಳು, ಸಾರ್ವಜನಿಕರ ಕಾರ್ಗಳಿಗೂ ಕೂಡ ಡಿಸ್ಟರ್ಬ್ ಆಗ್ತಾ ಇತ್ತು.
ಅಂದರೆ ಅಂದರೆ ಯಾವ ಬಸ್ಸು ನಾರ್ ನಾರ್ಮಲ್ ಅಂದರೆ ಟ್ರಾಫಿಕ್ ಓಡಾಡೋದಕ್ಕೆ ಬಿಟ್ಟಿದ್ರ ಅಲ್ಲಿ?
ಅಣ್ಣ, ಇಲ್ಲೂ ರಸ್ತೆಯನ್ನ ಅಧಿಕೃತವಾಗಿ ಪೊಲೀಸ್ ಬ್ಲಾಕ್ ಮಾಡಿರ್ಲಿಲ್ಲ. ಆರ್ ಸಿ ಬಿ ಅಭಿಮಾನಿಗಳೇ ಸಾಕಷ್ಟು ಜನ ರಸ್ತೆಯಲ್ಲಿ ತುಂಬಿಕೊಂಡಿದ್ರಿಂದ ಅದೊಂದು ರೀತಿ ಸ್ವಯಂ ಪ್ರೇರಿತ ಬಂದ್ ರೀತಿ ಕಾಣಿಸ್ತಾ ಇತ್ತು. ಸೊ ಅದನ್ನ ಅಲ್ಲಿ ನಿಂತು ಟ್ರಾಫಿಕ್ ಸಿಬ್ಬಂದಿಗಳು ಕ್ಲಿಯರ್ ಮಾಡಿ ವೆಹಿಕಲ್ಗಳ ಮೂವ್ಮೆಂಟ್ ಬಗ್ಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಆ ಚಿತ್ರಣ ಕೂಡ ಕಾಣಿಸ್ತಾ ಇರಲಿಲ್ಲ. ಬಿ ಎಂ ಟಿ ಸಿ ಬಸ್ಗಳ ಮೇಲೆ ಹತ್ತು ಜೈಕಾರಕ್ಕೆ ಹೋಗೋದು, ಫ್ಲಾಗ್ ಹಾಕು ಹಾರಿಸೋದು ಇದೆಲ್ಲ ಆಗ್ತಾ ಇತ್ತು. ಪಕ್ಕದಲ್ಲಿ ಕೆಂಪೇಗೌಡ ಪ್ರತಿಮೆ ಇದೆ, ಆ ಪ್ರತಿಮೆ ಬಳಿಯೇ ಕೂಡ ಹತ್ತಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಿದ್ದು, ಕೂಗ್ತಾ ಇದ್ದು ಅಂತದನ್ನ ಗಮನಿಸ್ತಾ ಇದ್ವಿ. ಹಂಗಾಗಿ ಸೊ ಅಲ್ಲಿಯೂ ಕೂಡ ನಿಯೋಜನೆ ಸರಿಯಾಗಿರ್ಲಿಲ್ಲ, ಅಲ್ಲಿಯೂ ಕೂಡ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇತ್ತು, ಆಂಬ್ಯುಲೆನ್ಸ್ಗಳ ಪರಿಸ್ಥಿತಿ ಕೂಡ ಅಲ್ಲೂ ಅದೇ ರೀತಿ ಇತ್ತು. ಹೀಗಾಗಿ ಕಂಪ್ಲೀಟ್ ಮಿಸ್ಮ್ಯಾನೇಜ್ಮೆಂಟ್ ರೀತಿ ಕಾಣಿಸ್ತಾ ಇತ್ತು ಅಜಿತ್.
ಎಸ್ ಎಸ್ ಮಾರುತೇಶ್, ನಿಮ್ಮ ಅಬ್ಸರ್ವೇಷನ್ ಪ್ರಕಾರ ಸ್ಟೇಡಿಯಂನ ಗೇಟ್ ತೆರೆದು ಅಭಿಮಾನಿಗಳನ್ನು ಒಳಗೆ ಹೋಗಿ ಕುತ್ಕೊಳ್ಳೋದಕ್ಕೆ ಬಿಟ್ಟು ಬಿಟ್ಟಿದ್ರೆ ಈ ಘಟನೆ ಆಗ್ತಿರ್ಲಿಲ್ಲ.
ಖಂಡಿತ ಹೌದು. ಯಾಕೆಂದ್ರೆ ಅಭಿಮಾನಿಗಳು ಒಳಗಡೆ ಕೂತ್ಕೊಂಡಿರೋ ಹತ್ತತ್ರ ಮೂವತ್ತೈದು ನಲವತ್ತು ಸಾವಿರ ಜನ ಹೋಗಿ ಒಳಗಡೆ ಕೂ ಕುಳಿತುಕೊಳ್ತಾ ಇದ್ರು. ಒಂದ್ ಎರಡು ಅವರ್ ಮುಂಚೆನೆ ಒಳಗಡೆ ಬಿಡುವಂತ ಪ್ರಯತ್ನಗಳಾಗಿದ್ದಿದ್ರೆ ರಸ್ತೆಯ ಮಧ್ಯೆ ಆಗ್ಲಿ ಅಥವಾ ಗೇಟಲ್ಲಿ ನುಗ್ಗಿ ಹೋಗಿ ಕೂರ್ಬೇಕಾದಂತ ಪರಿಸ್ಥಿತಿ ಉದ್ಭವ ಆಗ್ತಾ ಇರ್ಲಿಲ್ಲ.
Yes hmm
ನಾವು ಗಮನಿಸಿರುವ ಹಾಗೆ ವಿಧಾನಸೌಧಕ್ಕೆ ಅಭಿಮಾ ಆರ್ ಸಿ ಬಿ ಪ್ಲೇಯರ್ಸ್ ಬಂದಾಗ್ಲೂ ಕೂಡ ಸ್ಟೇಡಿಯಂನ ಒಳಗಡೆ ಖಾಲಿ ಚೇರ್ಗಳು ಕಾಣಿಸ್ತಾ ಇತ್ತು. ಇಡೀ ರಾಗಲ್ ನಮ್ಗೆ ವಿ ವಿ ಟವರ್ ಮೇಲೆ ಇತ್ತಿದ್ರಿಂದ ಸ್ಟೇಡಿಯಂನ ಅರ್ಧ ಭಾಗ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು ಚೇರ್ಗಳು ಖಾಲಿ ಇರುವಂತದ್ದು. ಅಂದ್ರೆ ಮೊದಲೇ ಅವ್ರನ್ನ ಅಲೋ ಮಾಡಕ್ ಬಿಟ್ಟಿದ್ದಿದ್ರೆ ಎಲ್ಲರೂ ಹೋಗಿ ಸೆಟ್ಲ್ ಆಗ್ತಾ ಇದ್ರು, ರಶ್ ಆಗ್ತಾ ಇರ್ಲಿಲ್ಲ, ಗೇಟ್ ತೆಗೆದ್ರೆ ನುಗ್ಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರ್ಲಿಲ್ಲ.
yes
ಸೊ ಇದು ಯಾಕೆ ಮಾಡ್ಲಿಲ್ಲ ಅನ್ನುವಂಥದ್ದು ನಮ್ಗೆ ಇನ್ನೂ ಕೂಡ ಪ್ರಶ್ನೆಗೆ ಕಾಣ್ತಾ ಇದೆ. ನಾವು ವಿಜುವಲ್ ತೆಗೆಯುವಾಗಲೂ ಕೂಡ ಹೇಳ್ತಾ ಇದೀವಿ, ಅಭಿಮಾನಿ ಆರ್ ಸಿ ಬಿ ಪ್ಲೇಯರ್ಸ್ ಗಳಾಗ್ಲೇ ವಿಧಾನಸೌಧಕ್ಕೆ ಬಂದಿದ್ದಾರೆ, ಇನ್ನೂ ಕೂಡ ಸ್ಟೇಡಿಯಂನ ಒಳಗಡೆ ಯಾಕೆ ಜನನ್ ಬಿಡ್ತಾ ಇಲ್ಲ ಅನ್ನೋದು ನಮ್ಗೆ ಪ್ರಶ್ನೆಯಾಗಿ ಕಾಡ್ತಾ ಇತ್ತು. ಆವಾಗ ಸರ್ಕಲ್ ಅಲ್ಲಿ ನೋಡಿದಾಗ ನಾವು ಆ ಸ್ಟೇಡಿಯಂನ ಹೊರಗಡೆ ಸರ್ಕಲ್ ಕೂಡ ನಮ್ ಕ್ಯಾಮ್ರಾ ಕಾಣ್ತಾ ಇತ್ತು. ಅಲ್ಲಿಯೇ ಜನ ಸಾಕಷ್ಟು ಜನ ತುಂಬಿಕೊಂಡಿದ್ರು. ಅಲ್ಲಿ ಓಪನ್ ವೆಹಿಕಲ್ ಬರುವಾಗ ವೆಹಿಕಲ್ ಮುಂದೆ ಮುಗಿಬಿದ್ದು ಮುಂದೆ ಹೋಗ್ತಾ ಇರೋದು ಈ ತರದೆಲ್ಲವೂ ಕೂಡ ಕಾಣಿಸ್ತಾ ಇತ್ತು. ಅಂದ್ರೆ ಸ್ಟೇಡಿಯಂನ ಸಿಬ್ಬಂದಿಯ ಅಜಾಗರೂಕತೆ ಮತ್ತು ಅವರೊಂದು ಒಂದು ಸಣ್ಣ ಮುಂದಾಲೋಚನೆ ಮಾಡದೇ ಇರುವ ಕಾರಣಕ್ಕಾಗಿ, ಅಂದ್ರೆ ಯಾವ ಟೈಮಿಗೆ ಅವ್ರನ್ನ ಬಿಡಬೇಕಾಗಿತ್ತು, ಜನರನ್ನ ಯಾವ ಟೈಮಿಗೆ ಅಲೌ ಮಾಡ್ಬೇಕಾಗಿತ್ತು ಅನ್ನುವಂತ ಒಂದು ಪ್ಲಾನ್ ಇಲ್ಲದೆ ಇರುವ ಕಾರಣಕ್ಕಾಗಿ ಏಕಾಏಕಿ ಬಿಟ್ಟಿದ್ದು ಬಹುಶಃ ಅಷ್ಟು ನೂಕು ನುಗ್ಗಲು ಕಾಲ್ ತುಳಿತ ಆಗ್ಲಿಕ್ಕೆ ಕಾರಣ ಅಂತ ಅನ್ಸುತ್ತೆ.
yes thank you so much Marutesh ನಿಮ್ಮ ಎಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.